Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಇಷ್ಟು ದಿನ BJP ಯ ಬೆಳವಣಿಗೆಯ ಬಗ್ಗೆ ಏನಂತ ಹೇಳ್ತಾರೆ Congress ನವರು ಮಾತನಾಡ್ತಾ ಇದ್ರು. ಇದೀಗ Congress ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಯ ಬಗ್ಗೆ BJP ಗರು ಕೂಡ ಇದೀಗ ಮಾತನಾಡಲಿಕ್ಕೆ ಪ್ರಾರಂಭವಾಗಿದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಶೆಟ್ಟರ್ ಅವರು, ಜಗದೀಶ್ ಶೆಟ್ಟರ್ ಅವರು ಏನು ಹೇಳಿದಾರಂತ ಅಂದ್ರೆ, DK Shivakumar ಹಾಗೆ ಸಿದ್ದರಾಮಯ್ಯ ನಡುವೆ ಒಂದು ಪವರ್ ಶೇರಿಂಗ್ ಕುರಿತಾದಂತಹ ಒಪ್ಪಂದ ಆಗಿದೆ. ಹಾಗಾಗಿ ಇದೀಗ ಡಿ ಕೆ she ಅವರು ಸ್ಥಾನದ ಕುರಿತಾಗಿ, ಅಂದ್ರೆ ತಮಗೆ ಸಿಗಬೇಕಾದ ಹುದ್ದೆಯ ಕುರಿತಾಗಿ ಮಾತನಾಡ್ತಾ ಇದ್ದಾರೆ. ಅವರಲ್ಲೂ ಕೂಡ ಒಳಜಗಳ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಕಡೆ ಅಂದ್ರೆ Congress ನಲ್ಲಿ DK Shivakumar ಅವರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ನಾನು ಅಧ್ಯಕ್ಷ ಸ್ಥಾನವನ್ನ ಬಿಟ್ಕೊಡಕ್ ರೆಡಿ ಇದ್ದೀನಿ, ಆದ್ರೆ ನೀವು ಅಧಿಕಾರ ಹಂಚಿಕೆಯನ್ನ ಕ್ಲಿಯರ್ ಮಾಡಿ ಮೊದಲಿಗೆ, ಹೀಗಂತ ಹೈಕಮಾಂಡ್ ಮುಂದೆ ಬೇಡಿಕೆ ಇಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಈ ಬೇಡಿಕೆಯನ್ನ ಕೇಳ್ಬಿಟ್ಟು ಹೈಕಮಾಂಡ್ಗೆ ಒಂದು ರೀತಿಯಲ್ಲಿ ಏನ್ ಮಾಡೋದು ಅಂತ ಗೊತ್ತಾಗದೆ ಕಕ್ಕಾಬಿಕ್ಕಿ ಆಗ್ಬಿಟ್ಟಿದೆಯಂತೆ. ಅದರಲ್ಲೂ ಕೂಡ ಖರ್ಗೆ ಮುಂತಾದವರು ಯಾರು ಹೈಕಮಾಂಡ್ನಲ್ಲಿ ಇದ್ದಾರಲ್ವಾ, ಸಿದ್ ರಾಹುಲ್ ಗಾಂಧಿ ಆಗಿರಬಹುದು, ಇವರೆಲ್ಲರಿಗೂ ಕೂಡ ಇದೀಗ ಒಂದು ರೀತಿಯಲ್ಲಿ ಟೆನ್ಷನ್ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಲಾಗ್ತಾ ಇದೆ. ಒಂದು ರೀತಿಯಲ್ಲಿ ಸಿ ಎಂ ಬದಲಾವಣೆ ಆಗಿರಬಹುದು, KPCC ಅಧ್ಯಕ್ಷರ ಬದಲಾವಣೆ ಆಗಬಹುದು, ಇದೆಲ್ಲವೂ Congress ನಲ್ಲಿ ಗಲಾಟೆಗೆ ಕಾರಣವಾದಂತಹ ವಿಷಯ. ಅಂದ್ರೆ ಹೇಗೆ ಈಗ BJP ಯಲ್ಲಿ ಬಣಬಡಿದಾಟ ನಡೀತಾ ಇದೆಯಲ್ವಾ, ಒಂದು ರಾಜ್ಯಾಧ್ಯಕ್ಷರ ಹುದ್ದೆ ಬದಲಾವಣೆ ಮಾಡಬೇಕು ಅಂತ, ಅದೇ ರೀತಿಯ ಬಣ ಬಡಿದಾಟ Congress ನಲ್ಲಿ ಭರ್ಜರಿಯಾಗಿ ನಡೀತಾ ಇದೆ. ಇನ್ನು ರಾಜ್ಯದಲ್ಲಿ ಅಂದ್ರೆ ಕರ್ನಾಟಕದಲ್ಲಿ ಒಂದು ಕ್ಷಿಪ್ರ ಬೆಳವಣಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ವಿಪಕ್ಷಗಳು ಹೇಳ್ತಾ ಇವೆ, ಅಂದ್ರೆ BJP ಗರು ಹೇಳ್ತಾ ಇದ್ದಾರೆ. ಈ ಎಲ್ಲ ಬೆಳವಣಿಗೆಗೆ ಕಾರಣವೇ ಏನು ಅಂತ ಅಂದ್ರೆ DK Shivakumar ಸಿದ್ದರಾಮಯ್ಯರಿಂದ ಸಿ ಎಂ ಸ್ಥಾನವನ್ನ ಪಡೆದುಕೊಳ್ಳೋದು, ಕಿತ್ತುಕೊಳ್ಳೋದು ಅಷ್ಟೊಂದು ಸುಲಭ ಇಲ್ಲ ಅಂತ ಡಿ ಕೆ ಶಿಗೆ ಅರ್ಥ ಆಗಿದೆ. ಇದಕ್ಕೇನಾದ್ರೂ ನಾನು ಮಾಡಲೇಬೇಕು, ಹಿಂಗೆ ಬಿಟ್ಟರೆ ಸರಿ ಹೋಗಲ್ಲ ಅಂದ್ಬಿಟ್ಟು ಇದೀಗ ಡಿ ಕೆ she ಅವರು ಒಂದು ಹೊಸ ಗೇಮ್ ಪ್ಲಾನ್ ಅನ್ನ ಸ್ಟಾರ್ಟ್ ಮಾಡಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆ ಹೊಸ ಗೇಮ್ ಪ್ಲಾನ್ನ ಸ್ಟ್ರಾಟಜಿ ಏನು ಅಂತ ಅಂದ್ರೆ, ಪಕ್ಷದ ಸಿದ್ಧಾಂತದ ವಿರುದ್ಧವೇ ನಡೆದುಕೊಳ್ಳೋದ್ರ ಮೂಲಕ ದಿಲ್ಲಿ ವರಿಷ್ಠರಿಗೆ ಪರೋಕ್ಷ ಸಂದೇಶವನ್ನ ಕೊಡುವಂಥದ್ದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಹೇಳಿ ಕೇಳಿ ಡಿ ಕೆ she Congress ನ ಒಂದು ಪ್ರಭಾವಿ ನಾಯಕ. ಇವರನ್ನ ಟ್ರಬಲ್ ಶೂಟರ್ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ಪಕ್ಷದ ಪಾಲಿಗೆ ಇವರು ಅನೇಕ ಸಂದರ್ಭದಲ್ಲಿ ಟ್ರಬಲ್ ಶೂಟರ್ ಆಗಿ ಕೆಲಸವನ್ನ ಮಾಡಿದ್ದಾರೆ. ಇನ್ನು ಹಲವು ಸಂದರ್ಭದಲ್ಲಿ ಪಕ್ಷಕ್ಕೆ ಶಕ್ತಿಯನ್ನ ತುಂಬಿದ್ದಾರೆ. ಪಕ್ಷವನ್ನ ಸಂಘಟಿಸೋದ್ರಿಂದ ಹಿಡಿದು ಅನೇಕ ಸಂದರ್ಭಗಳಲ್ಲಿ ಪಕ್ಷಕ್ಕೆ ಶಕ್ತಿಯನ್ನ ತುಂಬಿದ್ದಾರೆ. ಇನ್ನು ಈ ಬಾರಿ ಅಂತ ಹೇಳಿದ್ರೆ, ಈ ಬಾರಿ ಅಂತಂದ್ರೆ ಏನು ಸ್ಟೇಟ್ ಎಲೆಕ್ಷನ್ ಆಯ್ತಲ್ವ, ವಿಧಾನಸಭಾ ಎಲೆಕ್ಷನ್, ಈ ಸಂದರ್ಭದಲ್ಲಿ Congress ಕರ್ನಾಟಕದಲ್ಲಿ ಅಧಿಕಾರವನ್ನ ಹಿಡಿಲಿಕ್ಕೆ ಸಿದ್ದರಾಮಯ್ಯನವರ ಒಂದು ಶ್ರಮ ಎಷ್ಟಿದೆಯೋ ಡಿ ಕೆ she ಅವರ ಶ್ರಮ ಕೂಡ ಅಷ್ಟೇ ಇದೆ. ಹಾಗಾಗಿ ಪಕ್ಷದ ಅಧ್ಯಕ್ಷನಾಗಿ ಒಂದು ಪಕ್ಷವನ್ನು ಸಂಘಟಿಸುವಲ್ಲಿ ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದೇನೆ, ಈಗ ನನ್ನನ್ನು ಬದಲಾವಣೆ ಮಾಡಬೇಕು, KPCC ಅಧ್ಯಕ್ಷ ಹುದ್ದೆಯಿಂದ ನನ್ನನ್ನು ತೆಗಿಬೇಕು ಅಂತ ಅಂದ್ರೆ ಡಿ ಕೆ she ಇದನ್ನು ಸಹಿಸ್ಕೊಳ್ಳೋಕ್ಕಾಗುತ್ತಾ? ಡಿ ಕೆ she ಅವರು ಸುಮ್ಮನೆ ಇರ್ತಾರಾ? ಖಂಡಿತ ಸುಮ್ಮನೆ ಇರಲ್ಲ. ಹಾಗಾಗಿ ಈಗ ಡಿ ಕೆ she high command ಮುಂದೆ ಒಂದು ತಂತ್ರವನ್ನು ಮುಂದಿಟ್ಟಿದ್ದಾರೆ, ಒಂದು ದಾಳವನ್ನು ಉರುಳಿಸಿದ್ದಾರೆ. ಹಾಗೆ ದೆಹಲಿಯ ಅಂದರೆ ಡಿಲ್ಲಿಯ ಕೆಲವು ವರಿಷ್ಠರ ಮುಂದೆ ಬೇಡಿಕೆಯನ್ನು ಕೊಟ್ಟು ಡಿ ಕೆ she ಅವರ ಈ ಒಂದು ಬೇಡಿಕೆ ಹಾಗೆ ಅವರ ಒಂದು ಪ್ಲ್ಯಾನನ್ನು ಕೇಳಿಬಿಟ್ಟು ಹೈಕಮಾಂಡ್ಗೆ ಒಂದು ರೀತಿಯಲ್ಲಿ ಇದೀಗ ಇಕ್ಕಟ್ಟಿನ ಸಂದರ್ಭದಲ್ಲಿ ಸಿಲುಕಿದಂತಾಗಿದೆ. ಹಾಗಾದರೆ ಡಿ ಕೆ she ಅವರು ಡೆಲ್ಲಿಗೆ ಹೋಗಿ ವರಿಷ್ಠರ ಮುಂದೆ ಏನು ಬೇಡಿಕೆ ಇಟ್ಟರು, ಏನು ಹೇಳಿದ್ರು ನೋಡೋಣ. ಪಕ್ಷದ ವರಿಷ್ಠರೇ, ನಾಯಕರೇ, ನಾನು ಪಕ್ಷದ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟುಕೊಡ್ಲಿಕ್ಕೆ ಸಿದ್ಧ ಇದ್ದೀನಿ, ಆದರೆ ಅದಕ್ಕೂ ಮುನ್ನ ಅಧಿಕಾರ ಹಂಚಿಕೆ ಬಗ್ಗೆ ನೀವು ಒಂದು ಸ್ಪಷ್ಟವಾದಂತಹ ನಿಖರವಾದ ಒಂದು ಹೇಳಿಕೆಯನ್ನು ಕೊಡಬೇಕು, ಮಾಹಿತಿಯನ್ನು ಕೊಡಬೇಕು. ಹೀಗಂತ DK Shivakumar ಅವರು ವರಿಷ್ಠರ ಮುಂದೆ ಬೇಡಿಕೆಯನ್ನು ಇಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ದೆಹಲಿಯಲ್ಲಿ ಈ ಒಂದು ಮಾತಿನಿಂದಾಗಿ ಸಂಚಲನವೇ ಸೃಷ್ಟಿಯಾಗಿದೆ ಅಂತ ಹೇಳಬಹುದು. ಇನ್ನು Congress ನ ಮೂಲಗಳ ಪ್ರಕಾರ ಏನು ಹೇಳ್ತಾ ಇದೆ ಅಂತಂದ್ರೆ, ಎರಡು ದಿನಗಳ ಹಿಂದೆ ದೆಹಲಿಗೆ ಭೇಟಿಯನ್ನು ಕೊಟ್ಟಿದ್ದಂತಹ ಡಿ ಕೆ she ತಮ್ಮ ಸುತ್ತಮುತ್ತ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆಯಲ್ವಾ ಅದೆಲ್ಲವನ್ನ ಗಮನಿಸಿ ಸೂಕ್ಷ್ಮವಾಗಿ ಅದೆಲ್ಲದರ ಕುರಿತು ಕೂಡ ಆಲೋಚನೆಯನ್ನ ಮಾಡಿ ತನ್ನ ಬೇಡಿಕೆ ಏನಿದೆ, ತಾನೇನಕ್ಕೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿ ಹೈಕಮಾಂಡ್ಗೆ ತಿಳಿಸಿದ್ದಾರೆ ಅಂತ ಹೇಳಿ ಹೇಳಲಾಗಿದೆ. ಆ ಮೂಲಕ ಅಧಿಕಾರ ಹಸ್ತಾಂತರ ಯಾವಾಗ ಆಗುತ್ತೆ, ನನ್ನ ಕೈಗೆ ಅಧಿಕಾರ ಯಾವಾಗ ಬರುತ್ತೆ, ಅಧಿಕಾರವನ್ನು ತೆಗೆದುಕೊಳ್ಬೇಕಾದ್ರೆ ಏನೆಲ್ಲ ಉಪಾಯಗಳನ್ನು ಮಾಡಬೇಕಾಗುತ್ತೆ ಅನ್ನೋದರ ಕುರಿತು Congress ವರಿಷ್ಠರಿಗೆ ಹಾಗೆ Congress ವರಿಷ್ಠರು ಹಾಗೆ Congress ನ ಹೈಕಮಾಂಡ್ ನಾಯಕರು ಈ ಕುರಿತು ತಕ್ಷಣವೇ ನಿರ್ಧಾರವನ್ನು ತೆಗೆದುಕೊಳ್ಬೇಕು, ಇಲ್ಲ ಅಂತಂದ್ರೆ ಈ ಸಮಸ್ಯೆ ಮತ್ತಷ್ಟು ಜಾಸ್ತಿ ಆಗುತ್ತೆ ಅನ್ನೋದನ್ನ ತುಂಬ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ಕರ್ನಾಟಕದಲ್ಲಿ ಇನ್ನೊಂದು ಆರು ತಿಂಗಳಿಗೆ ಯಾವುದೇ ನಾಯಕತ್ವ ಬದಲಾವಣೆ ಇರೋದಿಲ್ಲ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ಡಿ ಕೆ she ಈಗಿಟ್ಟಿರುವಂತಹ ಅಂದರೆ ಈಗ ಅವ್ರು ಏನು ಬೇಡಿಕೆನ ಮುಂದಿಟ್ಟಿದ್ದಾರಲ್ವಾ, ಈ ಬೇಡಿಕೆನ ಒಂದು ವೇಳೆ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸಿದ್ರೆ, ಗಮನವನ್ನು ಕೊಟ್ಟರೆ ಪ್ರಮುಖರೆಲ್ಲರೂ ಕೂಡ ಕೂತ್ಕೊಂಡು ಚರ್ಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಅಧಿಕಾರ ಹಸ್ತಾಂತರ ಚರ್ಚೆಯ ಇನ್ನು ಅಧಿಕಾರ ಹಸ್ತಾಂತರ ಚರ್ಚೆಯ ಒಂದು ಭಾಗವಾಗಿಯೇ ಕಳೆದ ಕೆಲವು ತಿಂಗಳಿನಿಂದ KPCC ಅಧ್ಯಕ್ಷರ ಬದಲಾವಣೆಯ ಕೂಗು ಕೂಡ ಎದ್ದಿತ್ತು. ಆ ವಿಚಾರದಲ್ಲೂ ಕೂಡ DK Shivakumar ಅವರು ದೆಹಲಿಯ ನಾಯಕರಿಗೆ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಏನಂದ್ರೆ, ರಾಜ್ಯ Congress ನಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಯ ಜೊತೆಗೆ ತಾವೇ ಯಾಕೆ ಪಕ್ಷದ ಅಧ್ಯಕ್ಷನಾಗಿ ಮುಂದುವರಿಯಬೇಕು ಅನ್ನೋದಕ್ಕೆ ಡಿ ಕೆ she ಸರಿಯಾದ ಉದಾಹರಣೆಯನ್ನು ಕೊಟ್ಟು ಎಲ್ಲವನ್ನ ಕೂಡ ಸರಿಯಾದ ಮಾಹಿತಿಯನ್ನು ಕಲೆ ಹಾಕಿ ನಾಯಕರಿಗೆ ಮುಟ್ಟಿಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಇಷ್ಟೆಲ್ಲ ಒಳ್ಳೆಯ ರೀತಿಯಲ್ಲಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ, ಆದರೂ ಕೂಡ ನನಗೆ ಸಿಗಬೇಕಾದ ಒಂದು ಏನು ಹೇಳ್ತಾರೆ ಗೌರವ, ಸ್ಥಾನಮಾನ ಸಿಗ್ತಾ ಇಲ್ಲ ಅನ್ನುವಂತಹ ಬೇಸರ ಕೂಡ ಡಿ ಕೆ she ಅವರಿಗಿದ್ದು ಅದನ್ನು ಕೂಡ ಈ ಸಂದರ್ಭದಲ್ಲಿ ಹೊರಹಾಕಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ನಾನು ಅಧ್ಯಕ್ಷನಾಗಿ ಮುಂದುವರಿಬೇಕು, ಒಂದು ವೇಳೆ ನನ್ನನ್ನು ಕೆಳಗಿಳಿಸಿದ್ರಿ ಅಂತ ಆದರೆ ಏನೆಲ್ಲ ಸಮಸ್ಯೆಗಳಾಗಬಹುದು ಅಂದರೆ ಪಕ್ಷಕ್ಕೆ ಸಂಘಟನಾತ್ಮಕವಾಗಿ ಆಗುವಂತಹ ಒಂದು ಸಮಸ್ಯೆ, ನಷ್ಟಗಳ ಬಗ್ಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಕೆಲವು ಸಚಿವರ ಬಹಿರಂಗ ಹೇಳಿಕೆಗಳ ಬಗ್ಗೆ ಪ್ರಸ್ತಾಪಿಸಿ ಪಕ್ಷದ ಅಧ್ಯಕ್ಷರ ಬಗ್ಗೆ ಬಹಿರಂಗವಾಗಿ ದಿನನಿತ್ಯ ಹೇಳಿಕೆಯನ್ನು ಕೊಟ್ಟರೆ ಪಕ್ಷದ ಶಿಸ್ತಿಗೆ ಒಂದು ಪೆಟ್ಟಾದಂತೆ ಆಗುತ್ತೆ ಅನ್ನುವಂಥದ್ದನ್ನು ಹೇಳಿದಾರಂತೆ. ಇನ್ನು ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಅದರದ್ದೇ ಆದ ಒಂದು ಗೌರವ ಇದೆ, ರೆಸ್ಪೆಕ್ಟ್ ಇದೆ. ನನಗೆ ಹೋದಲ್ಲಿ ಬಂದಲ್ಲಿ ಪಕ್ಷದ ಅಧ್ಯಕ್ಷರು ಬದಲಾವಣೆ ಆಗಬೇಕು, ಆಗುತ್ತೆ ಅಂತೆಲ್ಲ ಹೇಳ್ತಾ ಬರುವಂಥದ್ದು ನನಗೆ ಸರಿ ಅನಿಸೋದಿಲ್ಲ. ಈ ವಿಚಾರಗಳೆಲ್ಲ ಸಿದ್ದರಾಮಯ್ಯನವರಿಗೂ ಕೂಡ ಗೊತ್ತಿದೆ. ಒಂದು ವೇಳೆ ಅಧ್ಯಕ್ಷ ಸ್ಥಾನದಿಂದ ನನ್ನ ಬದಲಾಯಿಸಬೇಕು ಅಂತ ಆದರೆ ಅದು ಹೈಕಮಾಂಡ್ಗೆ ಬಿಟ್ಟ ವಿಚಾರ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಒಂದು ವೇಳೆ ಕ್ಯಾಬಿನೆಟ್ ವಿಸ್ತರಣೆ ಆಯಿತು ಅಂತಾದರೆ, ಸಚಿವ ಸಂಪುಟ ವಿಸ್ತರಣೆ ಆಯಿತು ಅಂತಾದರೆ ಇದರ ಕುರಿತು ಕೂಡ ಮಾತನಾಡಿದ್ದು, ಪಕ್ಷದ ಹಿರಿಯರಿಗೆ ನೀವು ಅವಕಾಶವನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಇನ್ನು ಪಕ್ಷದ ಒಳಗಿನ ಆಂತರಿಕ ವಿಚಾರಗಳನ್ನು ಪಕ್ಷದ ವೇದಿಕೆಯಲ್ಲಿ ನೀವು ಚರ್ಚೆ ಮಾಡಿ ಸಮಸ್ಯೆನ ಬಗೆಹರಿಸಿಕೊಳ್ಬೇಕು. ಅದನ್ನು ಬಿಟ್ಟು ಪ್ರತಿನಿತ್ಯ ಬಹಿರಂಗ ಹೇಳಿಕೆ ಕೊಡೋದು ಸರಿಯಲ್ಲ. ಈ ವಿಚಾರಗಳನ್ನು ನಾನು ರಾಹುಲ್ ಗಾಂಧಿ ಹಾಗೂ ಸೋನಿಯಾ ಗಾಂಧಿ ಅವರಿಗೂ ತಲುಪಿಸ್ತೇನೆ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ನನ್ನದೇ ನೇತೃತ್ವದಲ್ಲಿ ಚುನಾವಣೆಯನ್ನು ಎದುರಿಸಲಿಕ್ಕೆ ಸಿದ್ಧನಿದ್ದೇನೆ ಅನ್ನುವಂತಹ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಡಿ ಕೆ she ಅವರ ಈ ಒಂದು ಬೇಡಿಕೆ ಹಾಗೆ ಅವರ ಒಂದು ಸ್ಟ್ರಾಟಜಿಯನ್ನು ನೋಡಿಬಿಟ್ಟು Congress ನ ಹೈಕಮಾಂಡ್ಗೆ ಇದೀಗ ತಲೆಬಿಸಿಯಾಗಿರುವಂಥದ್ದು ನಿಜ. ಏನು ಮಾಡೋದು ಅನ್ನುವಂಥದ್ದೇ ಅವರಿಗಿರುವಂತಹ ಪ್ರಶ್ನೆ. ಆ ಕಡೆಯಿಂದ ಸಿ ಎಂ ಬದಲಾವಣೆ ಮಾಡದಂತಹ ಸ್ಥಿತಿಯಲ್ಲೂ ಕೂಡ ಇದ್ದಾರೆ, ಈ ಕಡೆ ಕೆ ಪಿ ಸಿ ಸಿ ಅಧ್ಯಕ್ಷರ ಬದಲಾವಣೆ ಮಾಡದ ಮಾಡದೇ ಇರುವಂತಹ ಸ್ಥಿತಿಯಲ್ಲೂ ಕೂಡ ಇದ್ದಾರೆ. ಯಾಕಂತ ಹೇಳಿದ್ರೆ ಇಬ್ಬರನ್ನ ಕೂಡ ಬದಲಾಯಿಸಿದ್ರು Congress ಗೆ, ರಾಜ್ಯದಲ್ಲಿ ಇರುವಂತಹ Congress ಗೆ ನಷ್ಟ. ಹಾಗಾಗಿ ಏನು ಮಾಡೋದು ಅನ್ನುವಂತಹ ಒಂದು ತಲೆಬಿಸಿಯಲ್ಲಿಯೇ ಇದೀಗ Congress ನ ಹೈಕಮಾಂಡ್ ಇದೆ. ಈ ಕಡೆ ಶೆಟ್ಟರ್ ಮುಂತಾದ ನಾಯಕರು ಹೈಕಮಾಂಡ್ ನೇತೃತ್ವದಲ್ಲಿ DK Shivakumar ಸಿದ್ದರಾಮಯ್ಯ ನಡುವೆ ಒಪ್ಪಂದ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ.
ಹೈಕಮಾಂಡ್ ಯಾವ ರೀತಿ ಹೇಳ್ತದೋ ಅದ್ರ ಪ್ರಕಾರ ನಡ್ಕೊಂತೀನಿ ಅನ್ನುವಂಥ ಮಾತು ಹೇಳಿದಾಗ ಅದರ ಅರ್ಥ ಸಮಥಿಂಗ್ is happened, ಅವರಿಬ್ಬರು ನಡುವೆ ಏನೋ ಆಗಿದೆ. ಆಮೇಲೆ DK Shivakumar ಅಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಮಾಡ್ತಾರೆ, ನೇರವಾಗಿ ನನ್ನ ಪವರ್ ಹಂಚಿಕೆ ಆಗಿದೆ, ಅದ್ರ ಪ್ರಕಾರ ಅಧಿಕಾರಕ್ಕೆ ಕೊಡಿ ಅಂತ ಕೇಳಲಿಕ್ಕೆ ಅವರಿಗೆ ನೇರವಾಗಿ ಓಪನ್ ಆಗಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಇನ್ ಫೈಟಿಂಗ್ ನಡೀತಾ ಇದೆ. ಮತ್ತು ಪ್ರಾಕ್ಸಿ ವಾರ್ ಅಂತ ಇದಕ್ಕೆ ಪ್ರಾಕ್ಸಿ ವಾರ್ ನೇರವಾಗಿ ಅವರು ಮಾತಾಡೋದಿಲ್ಲ, ಅವ್ರ ಪರವಾಗಿ ಬೇರೆಯವರು ಮಾತಾಡಲಿಕ್ಕೆ ಚಾಲೂ ಮಾಡಿದ್ದಾರೆ.
ಅಂದರೆ ಮುಖ್ಯಮಂತ್ರಿ ಆಯ್ಕೆ ಸಮಯದಲ್ಲಿ ಪವರ್ ಶೇರಿಂಗ್ ಮಾತುಕತೆ ಆಗಿತ್ತು, ಹೀಗಾಗಿ ಸಿಎಂ ಸ್ಥಾನ ಹಂಚಿಕೆ ತಡ ಆಯಿತು, ಹೈಕಮಾಂಡ್ ನೇತೃತ್ವದಲ್ಲಿ DK Shivakumar ಹಾಗೂ ಸಿದ್ದರಾಮಯ್ಯ ನಡುವೆ ಒಪ್ಪಂದ ಆಗಿದೆ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಆದರೆ ಇದರ ಬಗ್ಗೆ ಬಹಿರಂಗವಾಗಿ ಹೇಳಲಿಕ್ಕೆ ಯಾರಿಗೂ ಧೈರ್ಯ ಇಲ್ಲ. ಆದ್ರಿಂದ ಅದರಿಂದ ಏನಾದರೂ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಹೇಳಿಬಿಟ್ಟು ಸಿದ್ದರಾಮಯ್ಯನವರು ಅಧಿಕಾರವನ್ನು ಬಿಟ್ಟು ಕೆಳಗಿಳಿಯಕ್ಕೆ ತಯಾರಿಲ್ಲ. ಆದರೆ DK Shivakumar ಅವರು ಒಪ್ಪಂದದಂತೆ ಅಧಿಕಾರವನ್ನು ಕೊಡಿ ಅಂತ ಕೇಳ್ತಾ ಇದ್ದಾರೆ. ಹೀಗೆ ಏನಂತ ಹೇಳ್ತಾರೆ, Congress ನಲ್ಲಿ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ಸ್, Congress ನಲ್ಲಿ ಆಗ್ತಾ ಇರುವಂತಹ ಒಳಜಗಳ ಇದರ ಕುರಿತು ಇದೀಗ BJP ಗರು ಕೂಡ ಈ ರೀತಿಯಾದಂತಹ ಕಮೆಂಟ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಹೈಕಮಾಂಡ್ ಅಂದರೆ Congress ನ ಹೈಕಮಾಂಡ್ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ.
ಏನಾದರೂ ಪವರ್ ಶೇರಿಂಗನ್ನು ಮಾಡಿ ಸಿದ್ದರಾಮಯ್ಯನವರನ್ನ ಕೆಳಗಿಳಿಸ್ತಾರಾ ಅಥವಾ KPCC ಅಧ್ಯಕ್ಷರ ಹುದ್ದೆಯನ್ನು ಬದಲಾವಣೆ ಮಾಡ್ತಾರಾ? ಡಿ ಕೆ she ಅವರನ್ನು ಅದರಿಂದ ತೆಗೆದ್ರೆ ಅವ್ರಿಗೆ ಯಾವ ಅಧಿಕಾರ ಕೊಡ್ತಾರೆ? ಇದೆಲ್ಲವನ್ನ ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಧನ್ಯವಾದ.